ಇವತ್ತಿನ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನಾವೆಲ್ಲರೂ ಸಂಕೇಶ್ವರದಲ್ಲಿ ಒಂದ್ಸಲ ಸಭಾ ಮಾಡಿ ನಾವು ಪ್ಯಾನೆಲ್ ಹೆಸರನ್ನ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಹೆಸರ ಮೇಲೆ ಒಂದು ಪ್ಯಾನೆಲ್ ಮಾಡಿದೀವಿ. ಆ ಪ್ಯಾನೆಲ್ ದಿಂದ ಎಲ್ಲರಿಗೂ ಚುನಾವಣೆ ನಿಲ್ಲಿಸ್ತಾ ಇದೀವಿ. ಅದು ಸೆಪ್ಟೆಂಬರ್ ಅಂದ್ರೆ ಇಪ್ಪತ್ತೆಂಟನೇ ತಾರೀಕ ಚುನಾವಣೆ ಫಿಕ್ಸ್ ಆಗಿದೆ. ಅದಕ್ಕೆ ನಮ್ಮ ಅಭ್ಯರ್ಥಿ ತಾವು ಅಂದ್ರೆ ಆಶೀರ್ವಾದ ಮಾಡ್ಬೇಕು ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳಕ್ ಬಂದಿದ್ದೀವಿ. ಈಗಾಗಲೇ ಅನೇಕ ಪ್ರಚಾರ ವಿಚಾರಗಳೆಲ್ಲ ಬಂದವು. ಅದಕ್ಕೆ ಇಪ್ಪತ್ತೆಂಟನೇ ತಾರೀಕ ತಾವೆಲ್ಲ ತಾವೆಲ್ಲರೂ ಕೂಡಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ, ಎಲ್ಲ ಹುಕ್ಕೇರಿ ತಾಲೂಕಿನ ಹಿರಿಯರು ಕೂಡಿ ಎಲ್ಲರೂ ನಾವು ಯೋಗ್ಯವಾದಂತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ತಮ್ಮ ಮುಂದೆ ನಿಲ್ಲಿಸ್ತೀವಿ. ಇಪ್ಪತ್ತೆಂಟಕ್ಕ ಚುನಾವಣೆಯಲ್ಲಿ ತಾವೆಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಾದ್ರೆ ತಮ್ಮಲ್ಲಿ ಕೈ ಮುಗಿದು ಕಳ್ಕಳಿಯಿಂದ ವಿನಂತಿ ಮಾಡ್ಕೊಳಕ ಇವತ್ತು ತಮ್ಮ ಮುಂದೆ ಬಂದಿದ್ದೀವಿ. ಅನೇಕ ವಿಚಾರನ ಸನ್ಮಾನ್ಯ ಶಶಿಕಾಂತ್ ನಾಯ್ಕ ಅವರು, ಸನ್ಮಾನ್ಯ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಶುಗರ್ ಫ್ಯಾಕ್ಟರಿ ವಿಚಾರ ಇರ್ಬೋದು, ವಿದ್ಯುತ್ ಸಹಕಾರಿ ಸಂಘದ ವಿಚಾರಗಳು ಇರ್ಬೋದು, ಎಲ್ಲನೂ ತಮಗೆ ಮನವರಿಕೆ ಮಾಡಿಕೊಟ್ಟು ಹೇಳಿದ್ರು ಅವ್ರು. ಯಾಕಂದ್ರ ಇಂಥ ಅವಕಾಶ ಸಿಗುದಿಲ್ಲ, ಅದಕ್ಕೆ ಇಂಥ ಅವಕಾಶ ಕಳ್ಕೊಬಾರ್ದು ಅಂತ ಹೇಳಿ ಅದಕ್ಕೆ ತಾವೆಲ್ಲರೂ ಮೂವತ್ತು ವರ್ಷದಿಂದ ಸುಮಾರು ಬಹಳಷ್ಟು ಕತ್ತಿ ಸಾವುಕಾರರಿಗೆ ತಾವೆಲ್ಲ ಸಂಸ್ಥೆಗಳು ಕೊಟ್ಟಿದ್ರಿ. ಅದ್ರ ವಿದ್ಯುತ್ ಮತ್ತೊಂದು ಅವರು ಎಲ್ಲ ನಡೆಸಿದ್ರು ಮೂವತ್ತು ವರ್ಷ. ನಮ್ದು ಅಷ್ಟೇ ವಿನಂತಿ, ಈಗ ಅವ್ರಿಗೆಲ್ಲ ಮೂವತ್ತು ವರ್ಷ ಅಧಿಕಾರ ಕೊಟ್ಟಿದ್ರಿ, ನಮಗೊಂದ್ ಐದು ವರ್ಷ ಅಧಿಕಾರ ಕೊಡ್ರಿ, ನಾವು ಅವ್ರ ಚಲೋ ಕೆಲಸ ಮಾಡಿ ತೋರ್ಸು ಅಂತ ಹೇಳಿ ತಮ್ಮ ಮುಂದೆ ಇವತ್ತು ವಿನಂತಿ ಮಾಡಕ್ ಬಂದಿದ್ದೀವಿ. ಮತ್ ನಾವಿಲ್ಲಿ ಈ ಕ್ಷೇತ್ರದಲ್ಲಿ ಯಾರಿಗೂ ಟೀಕಾ ಮಾಡುದಿಲ್ಲ, ಯಾರನ್ನೂ ಬೇಯುದಿಲ್ಲ. ನಾವು ಸಮಾಧಾನಲೆ ಶಾಂತಿಲೆ ವಿನಂತಿ ಮಾಡ್ಕೊಳಕ್ ಬರ್ತೀವಿ. ನಮ್ಮನ್ನ ಅಕಸ್ಮಾತ್ ಯಾರು ಬೇದ್ರು ನಾವ್ ಒಳ್ಳೆ ಅದಕ್ಕೆ ಉತ್ತರ ಕೊಡಕ್ ಹೋಗಲ್ಲ. ಯಾಕಂದ್ರೆ ನಮ್ ಪದ್ಧತಿ ವ್ಯವಸ್ಥೆ ನಾವು ಹಿಂಗ ಬೆಳ್ಕೊಂಡ್ ಬಂದಿದ್ವಿ. ಯಾಕಂದ್ರ ನಾವೆಲ್ಲ ನಾವ್ ವೈಯಕ್ತಿಕವಾಗಿ ನಾವ್ ಬಹಳ ದೈವ ಭಕ್ತ, ದೇವ್ರ ನಂಬಿ ಕೆಲಸ ಮಾಡ್ತೇವೆ ನಾವ್. ಯಾಕಂದ್ರ ದೇವ್ರ ನಂಬ್ಕೊಂಡ್ ಕೆಲಸ ಮಾಡೋದ್ನಾಗ ನಾವ್ ಯಾರಿಗಾರ ಅನ್ಯಾಯ ಮಾಡ್ಬೇಕಂದ್ರೆ ವಿಚಾರ ಮಾಡ್ತೀವಿ. ಇಲ್ಲಿ ನಮ್ ನಡೆದಾಗ ಅಥವಾ ನಮ್ ಶಕ್ತಿ ಐತಿ, ನಮ್ ಕಡೆ ರೊಕ್ಕ ಐತಿ ಅಂತ ನಾವ್ ಇಲ್ಲಿ ಅನ್ಯಾಯ ಮಾಡ್ಬೋದ. ಅದ್ರ ಕಡೆಗೆ ದೇವ್ರಿಗೆ ಹೋಗಿ ಉತ್ತರ ಕೊಡ್ಬೇಕಾಕೈತಿ. ಎಲ್ಲ ಲೆಕ್ಕಪತ್ರ ಅಲ್ಲಿ ಆಕೈತಿ ನಾವ್ ಭಗವಂತನ ಕಡೆ. ಅದಕ್ ನಾವ್ ಯಾರಿಗ ಅನ್ಯಾಯ ಮಾಡ್ಬಾರ್ದು, ಹಂಗ್ ನಡೀತೈತಿ ಅಂತ ಹೇಳಿ ನಾವ್ ಮಾಡಿದ್ರ ಅದು. ಯಾಕಂದ್ರ ನಾವ್ ಇಲ್ಲೇ ಮೊದಲು ಹೇಳ್ತಾರೆ, ಕಾಲ್ ಹೆಂಗಿತ್ತಂದ್ರ ಅಪ್ಪ ಮಾಡಿದ್ದ ಮಕ್ಕಳ ಅಂದ್ರ ಆ ಮಕ್ಕಳು ತೀರ್ಸ್ಬೇಕಾಗ್ತಾರ. ಈಗ ಹಂಗಿಲ್ಲ, ನಾವ್ ಮಾಡಿದ್ ನಾವ ತೀರ್ಸ್ಕೋಬೇಕು ಈ ಭೂಮಿ ಮೇಲ. ಅಂತ ಕಲಿಯುಗ ಅಂತ ಕಾಲ ಬಂದೈತಿ. ಅದಕ್ ತಾವೆಲ್ಲರೂ ಬಹಳ ಯೋಚನೆ ಮಾಡ್ಬೇಕಂದ್ರ ನಿಮಗೆಲ್ಲಾ ಪರಿವರ್ತನೆ ಮಾಡುವಂತ, ಬದಲಾವಣೆ ಮಾಡುವಂತ ಶಕ್ತಿ ದೇವ್ರು ನಿಮ್ ಒಬ್ಬರಿಗೆ ಕೊಟ್ಟಾರ. ನಾವೆಲ್ಲ ಎಂ ಎಲ್ ಎ, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ನಾವ್ ಹೇಳ್ಬೋದು. ಖರೆ ಇಲ್ಲಿ ಬದಲಾವಣೆ ಮಾಡುವಂತದ್ದು ಒಬ್ಬನ ಶಾಸಕನ ಆಯ್ಕೆ ಮಾಡೋದಿರ್ಬೋದು, ಒಬ್ಬ ಲೋಕಸಭಾ ಸದಸ್ಯ ಇರ್ಬೋದು, ಒಂದು ಸರ್ಕಾರನ ಆಯ್ಕೆ ಮಾಡುವಂತ ಶಕ್ತಿ ದೇವ್ರು ನಿಮ್ ಹೋಟ್ ಮುಖಾಂತರ ಕೊಟ್ಟ. ನಿಮ್ಮ ಒಂದು ಹೋಟ್ ಎಷ್ಟು ಕಿಮ್ಮತ್ತು ಅನ್ನೋದು ಅನ್ನೋದು ಅದನ್ನ ಎಷ್ಟು ಸರ್ಕಾರ ನೀವು ಬದಲಾವಣೆ ಮಾಡ್ತೀರಿ, ಸಮಾಜದಲ್ಲಿ ಪರಿವರ್ತನೆ ಮಾಡುವಂತ ಶಕ್ತಿ ಕೊಟ್ಟರು. ಅದಕ್ಕೆ ದಯಮಾಡಿ ಇಪ್ಪತ್ತನೇ ತಾರೀಕು ತಮ್ಮ ಗಟ್ಟಿ ಮನಸ್ಸು ಮಾಡಿ ನಿಮ್ಮ ಹೋಟ್ ಮುಖಾಂತರ ಬದಲಾವಣೆ ಪರಿವರ್ತನೆ ಹುಕ್ಕೇರಿ ತಾಲೂಕಲ್ಲಿ ತರ್ತೀರಿ ಅಂತ ಹೇಳಿ ನಾನು ನಂಬಿದ್ದೀನು. ಮತ್ತೊಂದ್ಸಲ ತಮ್ಮ ವಿನಂತಿ ಮಾಡ್ಕೊತ ಬದಲಾವಣೆ ಮಾಡ್ರಿ.
ಯಾಕಂದ್ರ ಹಳೆ ನೀರು ಹೋಗ್ಬೇಕು, ಹೊಸ ನೀರು ಬರ್ಬೇಕು, ಅದಕ್ಕೆ ನಾವು ಬದಲಾವಣೆ ಮಾಡ್ಬೇಕಂತ ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ನಾವು ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ನಡೆಸ್ತೀವಿ. ಯಾಕಂದ್ರೆ ಸಂಸ್ಥೆ ನಡೆಸಿದಾಗ ಎಲ್ಲೋ ನಾವು ಒಂದ್ಸಲ ತಪ್ಪಿರ್ತೀವಿ, ಒಂದ್ ಕೆಲಸ ಮಾಡ್ದಾಗ ಏನೋ ಕೆಟ್ಟಿರ್ತೈತೆ. ಯಾಕಂದ್ರೆ ಒಳ್ಳೆ ಅದನ್ನ ತಪ್ಪಿಸಬಾರ್ದು. ಒಂದ್ಸಲ ತಪ್ಪಾಗಿದ್ರ ತಪ್ಪನ್ನ ಮರೆತು ಅದನ್ನ ಸುಧಾರಿಸ್ಕೊಂಡ್ ಹೋದ್ರೆ ಅದು ಒಳ್ಳೆ ಮಾನವೀಯತೆ, ಬುದ್ಧಿವಂತರ ಅಂತಾರ. ತಪ್ಪು ಮಾಡಿದ್ರೆ ಒಳ್ಳೆ ನಾವು ತಪ್ಪು ಮಾಡ್ಕೋತ ಹೋದ್ರ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಅಂತ ಪರಿಸ್ಥಿತಿ ವಿದ್ಯುತ್ ಸಹಕಾರಿ ಸಂಘಕ್ಕೂ ಬರಬಾರ್ದು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಅದ್ರ ಜೊತೆಗೆ ಪಿ ಕೆ ಪಿ ಎಸ್ ಅಂದ್ರೆ ಸೊಸೈಟಿ ಬಗ್ಗೆ ಆ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದ್ರು ಅವ್ರು. ಯಾಕಂದ್ರೆ ನಮಗೆ ಯಾಕಂದ್ರೆ P K P P K P S society ಅದಾವು, ಅದಕ್ಕೆ ನಾಳೆ ಪತ್ತು ಕೊಡಾಕ ಮತ್ತೊಂದ ಆ, ಪತ್ತದ ವಿಚಾರ ಆಗಿರ್ಬೋದು, ಅಥವಾ ನೀವು ಹಳೇದೆಲ್ಲ ತುಂಬಿ ಆ, ಅಂದ್ರೆ ರೊಕ್ಕ ತುಂಬಿ ಹಳೇದ್ ಹೊಸಾದ್ ಮಾಡ್ಕೊತಿದ್ರಿ ಮೊದಲ. ಆ ಪ- ವ್ಯವಸ್ಥೆ ಹುಕ್ಕೇರಿ ತಾಲೂಕು ಆಯ್ತು. ಆ ವ್ಯವಸ್ಥೆನ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ನಾವು ಉಸ್ತುವಾರಿ ಮಂತ್ರಿ ಅವರು, ನಿಮ್ದು ಹಳೆ ಹೊಸಾದ್ ಮಾಡೋದು ನಾವು ಅದನ್ನ ನಿರಂತರವಾಗಿ ಹಂಗ ಮುಂದುವರ್ಸ್ಕೊಂಡು ಹೋಗ್ತೀವಿ, ಹಂಗ ಮುಂದುವರ್ತೀವಿ. ನಿಮ್ಗೆ ಒಂದ್ ರೂಪಾಯಿ ಅಥವಾ ಒಂದ್ ರೂಪಾಯಿ ಬಡ್ಡಿನೂ ತಗೋದಿಲ್ಲ ನಾವು. ಬೇಕಾರೆ ಎಲ್ಲ ನಿಮಗ ಹಾಕಿ ನಿಮ್ಗೆ ಮಾಡ್ತೀವಿ. ಅದ್ರೊಳಗೂ ಬಡ್ಡಿ ತುಂಬ ಕೋಟಿ ಗಟ್ಟಲೆ ಲಾಭ ಮಾಡ್ಕೊಂತಾರ. ನಮಗ್ ಬಡ್ಡಿ ಬೇಡ, ನಿಮ್ ರೈತರು ಸುಖವಾಗಿದ್ರೆ ನಾವು ಸುಖವಾಗಿರ್ತೀವಿ. ಅದಕ್ಕೆ ಅದನ್ನು ಯಾರು ತಲೆಯಾಗಿ ಇಟ್ಕೋಬೇಡ್ರಿ. ಪಿ ಕೆ ಪಿ ಎಸ್ ಬಗ್ಗೆ ಪ್ರಾಸ್ತಾವಿಕ ಭಾಷಣ ಮಾಡಿ ಎಲ್ಲಿ ಹೋದ್ರು ಅವ್ರು? ಅದಕ್ಕೆ ಪ್ರ- ಪ್ರಾಸ್ತಾವಿಕ ಭಾಷಣ ಮಾಡಿದ್ರಲ್ಲ, ಅಂದ್ರೆ ಅವ್ರು ಪಿ ಕೆ ಪಿ ಎಸ್ ಬಗ್ಗೆ ಹೇಳಿದ್ರ ಅವರು. ಅಂದ್ರ ಮೂರು ಸೊಸೈಟಿ ಅದಾವ. ಮತ್ತೆ ಕೆಲವೊಂದು ನನಗೆ ಪತ್ರನೂ ಬರೆದು ಕೊಟ್ರೆ, ಯಾಕಂದ್ರ ಆ, ನಮಗ ಅದ ಟೆನ್ಷನ್ ಐತಿ. ಯಾಕಂದ್ರ ನಾಳೆ ಪತ್ರ ನಿಮ್ಗೆ ಒಂದೇ ಮಾತು ಹೇಳ್ತೀನಿ ಎಲ್ಲ. ಯಾಕಂದ್ರೆ ಈಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇಡೀ ಜಿಲ್ಲೆ ತುಂಬ ನಡೆದೈತ್ರಿ. ತಾವೆಲ್ಲ ಪತ್ರಿಕೆಯಲ್ಲಿ ಓದ್ತೀರಿ, ಯೂಟ್ಯೂಬ್ ಅಲ್ಲಿ ನೋಡ್ತೀರಿ, ಟಿವಿಯಲ್ಲಿ ನೋಡ್ತೀರಿ. ಹದಿನಾರು ಹದಿನಾರು ಸೀಟ್ ಚುನಾವಣೆ ನಡಿತೈತಿ ಇಡೀ ಜಿಲ್ಲೆಯಲ್ಲಿ. ಒಂಬತ್ತರಿಂದ ಹತ್ತು ಸೀಟ್ ಬಂದವ್ರು ಬಹುಮತ ಆಗ್ತೈತೆ, ಅಧ್ಯಕ್ಷ ಉಪಾಧ್ಯಕ್ಷ. ಈಗ ಎಲ್ಲಾ ಕಡೆ ಅಡ್ಡಾಡಿದೀನಿ. ಅದಕ್ಕ ತಾವೆಲ್ಲರೂ ಏನೋ ಟೆನ್ಷನ್ ಮಾಡ್ಕೋಬೇಡ್ರಿ. ಆ ರಂಗ ಮಂದಿರ್ ಗೋಡೆ ಮ್ಯಾಗ ಬರೆದು ಹೋಗ್ತಾನೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ, ಬೇಕಾದ್ರೆ ಅಲ್ಲಿ ಬರೆದು ಹೋಗ್ತಾನೆ, ಅಲ್ಲಿ ಬರೆದು ಹೋಗ್ತಾನೋ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ, ಬೇಕಾದ್ರೆ ಅಲ್ಲಿ ಬರೋದ್ ಹೋಗಿದ್ರೆ ಹೋಗ್ತಾನ. ಅಲ್ಲಿ ಬ ನೀವು ಬೇಕಾದ್ರೆ ಆಮ್ಯಾಗ ಕೇಳ್ಬೋದು. ಆದ್ರ ಅಷ್ಟ ಧೈರ್ಯ ನನಗೆ ಸೊಕ್ಲ ಹೇಳದಿಲ್ಲ, ನನಗೆ ಧೈರ್ಯ ಐತಿ, ದೇವ್ರ ಆಶೀರ್ವಾದ ನನಗೆ ಆಗ್ತೈತಿ. ನಕ್ಕಿ ನಾ ಡಿ ಸಿ ಬ್ಯಾಂಕ್ ಉಪಾಧ್ಯಕ್ಷ ಎಲ್ಲಾ ಮಾಡ್ಕೊತೇನೆ. ನೀವು ಪಿ ಕೆ ಪಿ ಎಸ್ ಒಟ್ಟ ಅಂತ ಹೋಗ್ಬೇಡ್ರಿ. ಅದನ್ನು ಹೇಳ್ತೇನೆ. ಈ ಸಲ ನಾವು ಜನವರಿ ಒಳಗೆ ನೂರ ಐವತ್ತೈದು ಡಿ ಸಿ ಸಿ ಬ್ಯಾಂಕ್ ಹೊಸ ನೌಕರಿ ತುಂಬಾಕತ್ತು. ನೀವು ಹುಕ್ಕೇರಿ ತಾಲೂಕು ನೇರವಾಗಿ ನಮಗೆ ಬಂದ್ ಬೇಕಾಗಿ ಡೈರೆಕ್ಟ್ ಬೇಕಾಗ್ಬಾರ್ದು ನೀವು. ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದ್ ಇತ್ತಂದ್ರ ನೇರವಾಗಿ ನಾವು ನಿಮ್ಗೆ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಬಂದ್ ಕೇಸಿ ಎಲ್ಲ ಗದ್ದಲ ಬೇಡ, ನಾವ್ ನಾವೆಲ್ಲ ಇದ್ ಮಾಡ್ಕೊಂಡ್ ಮಾಡ್ತೀವಿ. ಅದಕ್ಕೆ ನೀವು ಧೈರ್ಯ ಇರ್ರಿ, ಒಂದ್ಸಲ ಧೈರ್ಯ ಮಾಡ್ರಿ. ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು ಒಂದು ಕತೆ ಹೇರಲ್ಲ, ಬಹಳ ಚಲೋ. ಯಾಕಂದ್ರ ಕಟ್ಟಿ ಮ್ಯಾಗ ಕೂತಾಗ ಬಂದ್ರಂದ್ರ ಪೊಲೀಸರು ಪೊಲೀಸರನ್ನ ಬೋರ್ಡ್ ತೊಗೊಂಬಂದಾರ ಅಣ್ಣ ಸಾಹೇಬ್ ಜೊಲ್ಲೆ, ಹೆಲಿಕಾಪ್ಟರ್ ತಂದಾರ ಸತೀಶ್ ಜಾರಕಿಹೊಳಿ ಅವ್ರು. ಅದಕ್ಕೆ ಮೂರು ಬಿಡ್ಬೇಡ್ರಿ ಅವ್ನ, ಅದಕ್ಕೆ ಹೆಂಗಾರು ಮಾಡಿ ಹಿಡ್ಕೋರಿ ಅಂತ ಹೇಳಿ ನಾ ಹೇಳ್ತದು. ಅದಕ್ಕೆ ದಯಮಾಡಿ ನಾವೆಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡೋಣ, ಯಾರಿಗೆ ಕೆಟ್ಟ ಮಾಡೋದು ಬೇಡ ಎಲ್ಲರೂ. ಯಾಕಂದ್ರ ನಮ್ ನಮ್ಮ ಆಡಳಿತ ನಿಮಗೆ ಹೇಳ್ತೀನಿ, ನಾವ್ ಯಾರಿಗೂ ಯಾವ ಸಮಾಜಕ್ಕೂ ಕೆಟ್ಟ ಮಾಡೋದಿಲ್ಲ. ಎಲ್ಲರಿಗೂ ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರ ಅನುಭವ ಮಂಟಪ ಕಟ್ಟಿ ಸರ್ವ ಜನಾಂಗದ ಶಾಂತಿ ತೋಟನ್ನು ಕರ್ನಾಟಕ ನಾವೆಲ್ಲರೂ ಹತ್ತ ಸಮಾಜದಲ್ಲಿ ಕರ್ಕೊಂಡು ಹೋಗ್ತೀವಿ. ಜಾತಿ ಅನ್ನೋ ಶಬ್ದ ನಮ್ ತಲೆಯಾಗಿಲ್ಲ, ನಮ್ಮ ಮನುಷ್ಯಗಿಲ್ಲ. ಆದ್ರೆ ನಮ್ ರಾಜಕೀಯ ವಿರೋಧಿಗಳು ಸುಮ್ಮನೆ ಅದನ್ನ ಜಾತಿ ಚಂದ ಎಲ್ಲ ಕಟ್ತಾರೆ. ಅಂದ್ರ ನಾವೆಲ್ಲ ಬೇಕಾದ್ರೆ ಅವ್ರ ಒಂದ್ ವೇದಿಕೆ ಮ್ಯಾಗ ಬರ್ಲಿ, ನಾವು ಲಿಂಗಾಯತ ಸಮಾಜ ಎಷ್ಟು ಅಧಿಕಾರ ಕೊಟ್ಟಿದ್ದ ನಾವ್ ಹೇಳ್ತೀವಿ, ಅವ್ರ ಎಷ್ಟು ಕೊಟ್ಟಿದ್ರು ಹೇಳು. ನಾವು ಎಲ್ಲಾ ಸಮಾಜ ಕೊಟ್ಟಿದ್ವಿ, ನಾವು ಲಿಂಗಾಯತ ಸಮಾಜ ಕೊಟ್ಟಿದೀವಿ, ಹಾಲು ಮತ ನಮ್ ಸಮಾಜ ಕೊಟ್ಟಿದೀವಿ, ಎಲ್ಲಾ ಹಿಂದುಳಿದ ವರ್ಗ, ಮರಾಠ, ಮುಸ್ಲಿಂ ಎಲ್ಲಾರು ನಾವು ಅಧಿಕಾರ ಕೊಟ್ಟಿದೀವಿ. ಒಂದ್ ಜಾತಿ ಮೇಲೆ ನಾವು ರಾಜಕಾರಣ ಮಾಡಿದ್ರ ನಮಗ್ ಅವಶ್ಯಕತೆನೂ ಇಲ್ಲ ಅದ. ಅದಕ್ಕೆ ಎಲ್ಲಾರು ಬಸವಣ್ಣಂಗ ಹೆಂಗ ನಮಗ್ ಅನುಭವ ಮಂಟಪ ಮುಖಾಂತರ ಎಲ್ಲಾ ಸಮಾಜ ನಿಮ್ಗೆ ಒಂದೇ ಇಲ್ಲಿ ಹೇಳ್ಬರ್ತೇನೆ, ಹುಕ್ಕೇರಿ ತಾಲೂಕು ಪೂರ್ತಿ ಸಂದೇಶ. ಅರಭಾವಿ ಕ್ಷೇತ್ರ ಒಳಗೆ ಜನರ ಆಶೀರ್ವಾದದಿಂದ ನಾ ಆರ್ ಸಲ ಎಂ ಎಲ್ ಎ ಆಗಿದ್ದಾನೆ. ಎಪ್ಪತ್ ಸಾವಿರ ಲಿಂಗಾಯತ್ ಓಟ್ ಅದಾವ, ನಲವತ್ತೈದು ಸಾವಿರ ಹಾಲು ಮತ್ತೆ ಕುರುಬ ಸಮಾಜ ಓಟ್ ಅದಾವ, ನಲವತ್ ಸಾವಿರ ಉಪವಾಸ ಸಮಾಜ ಅದಾರ, ಎಸ್ ಸಿ ಅದಾರ, ಮುಸ್ಲಿಂ ಅದಾರ, ಮರಾಠ, ಜೈನ್, ರೆಡ್ಡಿ ಸಮಾಜ ಎಲ್ಲಾರ. ನಮ್ ನಾಯಕರು ಮೂರ್ ಸಾವಿರ ಓಟ್ ಅದಾವ. ನನ್ನ ಆರ್ ಸಲ ಎಂ ಎಲ್ ಎ ಮಾಡ್ದಾಗ ಜನ ಹೆಂಗಿರ್ಬೇಕು ಲೆಕ್ಕ ಹಾಕಿ. ಅಂದ್ರ ನಮಗ ನಮಗ್ ಜಾತಿ ಐತೈತಿರಿ, ಜಾತಿ ಅನ್ನೋದು ಶಬ್ದ ಇಲ್ಲ ನಮಗ. ಇವ್ರೆಲ್ಲಾರು ತಮಗ್ ಬೇಕಾದಾಗ ಜಾತಿ ಉಪಯೋಗ ಮಾಡ್ಕೋತಾರೋ, ತಮಗ್ ಬೇಡದಾಗ ಓದಿತಾರೋ. ಈಗ ಬೇಕಾದ್ರೆ ಬರ್ಲಿ ಎಲ್ಲಾರು ಚರ್ಚೆಗೆ ಒಂದ್ ದಿವಸ ಕೊಂಡ್ರಿ, ಯಾರ್ಯಾರು ಏನೇನ್ ಮಾಡಿದಾರ ಶಂಕೇಶ್ವರ ಬೇಕಾದ್ರೆ ಒಂದು ದೊಡ್ಡ ಸ್ಟೇಜ್ ಹಾಕೊಂಡ್ರಿ, ಎಲ್ಲಾರು ಬರ್ಲಿ, ಯಾರ್ಯಾರು ಏನೇನ್ ಮಾಡಿದಾರ ಎಲ್ಲಾ ನಿಮ್ ಮುಂದೆ ಚರ್ಚೆ ಆಗ್ಲಿ. ಅಂದ್ರೆ ಅದಕ್ಕೆ ಸುಮ್ಮನೆ ಜಾತಿ ಹೆಸರು ಹೇಳ್ಕೊಂಡ್ ಪ- ನಮ್ ಜನಾಂಗ ಎಲ್ಲ ಕೆಟ್ಟ ಮಾಡ್ತಾರ ಅವ್ರು. ಸುಮ್ಮನೆ ಅವ್ರಿಗೆ ಕೆಟ್ಟ ಬಂತಂದ್ರೆ ಜಾತಿ ಹೇಳ್ತಾರ. ಈಗ ಇವ್ರ ನಮ್ ಜೊತೆ ಹತ್ತು ವರ್ಷ ಇದ್ದೀರಿ, ಡಿ ಸಿ ಬ್ಯಾಂಕ್ ನಮ್ ಜೊತೆನೇ ಇದ್ರು. ನಾ ಏಳು ಸೀಟ್ ಸಪೋರ್ಟ್ ಮಾಡಿದಾಗ ಅವ್ರ ಅಧ್ಯಕ್ಷ ಅದ. ಅವಾಗ ಜಾತಿ ಇಲ್ಲ ಏನಿಲ್ಲ, ಜಾರಕಿಹೊಳಿ ಚಲೋ. ಅವ್ರಿಗೆ ನಮ್ಗೆ ಕೆಟ್ಟ ಜಾರಕಿಹೊಳಿ ಕೆಟ್ಟು ಇಲ್ಲಿ ಬರ್ತಾರೋ ಹಂಗ್ ಮಾಡ್ತಾರೆ. ದಯಮಾಡಿ ಹುಕ್ಕೇರಿ ತಾಲೂಕಿನ ಮಹಾ ಜನತೆಗೆ ಈ ವೇದಿಕೆ ಮುಖಾಂತರ ಕೈ ಮುಗಿದು ಕಳಕಳಿ ವಿನಂತಿ ಮಾಡ್ಕೋತಿರು, ಜಾತಿ ಅನ್ನೋ ಶಬ್ದ ನಮ್ಮಲ್ಲಿ ಇಲ್ಲ. ನಿಮ್ನೆಲ್ಲರ ಅಣ್ಣತಮ್ಮಗತೆ ಕರ್ಕೊಂಡು ಹೋಗುವಂತ ಪ್ರಾಮಾಣಿಕ ಕೆಲಸ ನಾವು ಮಾಡ್ತೀವಿ. ದಯಮಾಡಿ ನೀವೆಲ್ಲರೂ ನಮ್ಮ ನಂಬಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನಲ್ ತಾವು ಆಶೀರ್ವಾದ ಮಾಡಕ್ಕೆ ಮತ್ತೊಂದ್ಸಲ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಒಂದೊಂದ್ಸಲ ಹ್ಮ್ ಅಲ್ಲ ಬರ್ತೀನಿ ಬರ್ತೀನಿ ಬ- ಅಲ್ಲ ಬರ್ತೀನು ಅಲ್ಲ ಬರ್ತು ಬರ್ ಅಲ್ಲ ಬರ್ತು ಬರೋಣ್ರಿ. ಅಂದ್ರೆ ಈಗ ಎಲ್ಲಾ ಪಾಪ ನಮ್ಮ ಮಂದಿಗೆ ರೈತರಿಗೆ ದಿಶಾಬಲ್ ಮಾಡಿ ಸುಮ್ಮ ಹೇಳ್ಕೊಂಡ್ ಎಲ್ಲಾ ಮಾಡ್ಕೊಂಡ್ ಹೋಗ್ತಾರ. ಅದಕ್ಕ ನಾವ್ ಎಲ್ಲಾರು ಸಮಾಜಕ್ಕೆ ಇಷ್ಟ್ ಕರ್ಕೊಂಡ್ ಹೋಗ್ಲತ್ತೇಳಿ ಜಿಲ್ಲೆಯೊಳಗೆಲ್ಲಾ ನಿಮ್ಮ ಆಶೀರ್ವಾದದಿಂದ ಜಿಲ್ಲೆ ಒಳಗೆ ಇಡೀ ರಾಜ್ಯದಲ್ಲೇ ನೀವು ನೋಡ್ಕೋರಿ. ಇಷ್ಟ್ ಯಾರಿಗೂ ಅವಕಾಶ ಇಲ್ಲ. ದೇವ್ರ ನಮ್ ಮನ್ಯಾಗ ಮೂರ್ ಮಂದಿ ಎಂ ಎಲ್ ಎ ಮಾಡಿದಾರೆ, ಒಬ್ರು ಎಂ ಎಲ್ ಸಿ ಮಾಡಿದಾರೆ, ಒಬ್ರು ಎಂ ಪಿ ಮಾಡಿದಾರೆ. ಇಂತ ಯಾಕೆ ಮಾಡಿದಾರ? ನಾವ್ ಎಲ್ಲಾರು ಕರ್ಕೊಂಡ್ ಹೋಗ್ತೀವಿ, ಯಾವ ಜಾತಿಗೆ ಅನ್ಯಾಯ ಮಾಡುದಿಲ್ಲ. ದಯಮಾಡಿ ಇನ್ನಾರು ನಮ್ ವಿರೋಧಿಗಳು ಅರ್ಥ ಮಾಡ್ಕೋರಿ. ಸುಮ್ನೆ ಬರ್ತಾರೆ ಜಾರಕಿಹೊಳಿ ಬಂದ್ರ ಇಲ್ಲ ಎಲ್ಲ ಪ- ಪ- ಇದು ಹೊಳೆ ದಂಡಿ ಇದ್ದದ್ದು ಅಥವಾ ಕೆನಾಲ್ ದಂಡಿ ಇದ್ದದ್ದು ಪೈಪ್ ಲೈನ್ ಮೋಟರ್ ಕಟ್ ಮಾಡ್ತಾರೋ ಅಥವಾ ಜಂಪ್ ಹೋಗದಂತ ವಿದ್ಯುತ್ ಕಟ್ ಮಾಡತ್ತಾರೋ. ನಾವ್ಯಾಕೆ ರೈತರು ಅನ್ಯಾಯ ಮಾಡುದು? ನೀವು ಮೋಟರ್ ಇನ್ನೂ ಡಬಲ್ ಹಾಕೋರಿ, ಪ- ಬೇಕಾದ್ರೆ ಜಂಪ್ ಹಾಕಿದ್ ಇನ್ನೊಂದ್ ಎರಡೆರಡು ಹಾಕೋರಿ, ನಾವು ಒಟ್ಟ ಕೇಳೋದಿಲ್ಲ ನಿಮ್ಗೆ. ಅದಕ್ಕೆ ಒಟ್ಟ ತಲಿ ತಲೆ ಕೆಡ್ಸ್ಕೊಬ್ಯಾಡ್ರಿ. ಅದಕ್ಕೆ ನಾವೆಲ್ಲ ಅಂದ್ರೆ ಹಿಂಗ ಅಪಪ್ರಚಾರ ಮಾಡ್ಬೇಡ್ರಿ, ನೇರವಾಗಿ ಚುನಾವಣೆ ಮಾಡ್ರಿ. ಚುನಾವಣೆ ಮಾಡೋನು ನಾವೇನಿಲ್ಲಿ ಟೀಕಾ ಮಾಡೋದಿಲ್ಲ. ಅವ್ರ ಬ್ಯಾಡ ನಿಮ್ಗೆ ನಿಮ್ಗೆ ಮನವರಿಕೆ ಮಾಡಿ ನಾವು ನಿಮ್ಗೆಲ್ಲ ತಿಳಿಸಿ ಹೇಳ್ತಲ್ಲ, ಹಿಂಗ ಮನವರಿಕೆ ಮಾಡಿ. ಅದಕ್ಕೆ ದಯಮಾಡಿ ಹುಕ್ಕೇರಿ ತಾಲೂಕಿನ ಮಹಾಜನತೆಗೆ ಎಲಿ ಮುನ್ನಡೆ ವೇದಿಕೆ ಮುಖಾಂತರ ಎಲ್ಲಾ ಸಮಾಜ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ನಿಮಗೆ ದೇವರದೊಂದು ಅವಕಾಶ ಕೊಟ್ಟನು. ವಿದ್ಯುತ್ ಸಹಕಾರ ಸಂಘದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನಲ್ ನೀವು ಗೆಲ್ಲಿಸಿಕೊಟ್ಟಿದ್ದಾರೆ. ನಿಮ್ ಭವಿಷ್ಯ ಬದಲಾವಣೆ ಆಗ್ತದೆ, ನಿಮ್ ತಾಲೂಕು ಅಭಿವೃದ್ಧಿ ಬದಲಾವಣೆ ಆಗ್ತದೆ. ದಯಮಾಡಿ ತಾವೆಲ್ಲರೂ ಆ ಚುನಾವಣೆಯಲ್ಲಿ ಮತವನ್ನು ಹಾಕ್ಬೇಕು. ಮತ್ತೊಂದ್ಸಲ ತಮ್ಮ ಕಳಕಳಿ ಕೈ ಮುಗಿದು ವಿನಂತಿ ಮಾಡ್ಕೊಂಡು.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನು ಕರೆದು ಹಾ? ಇಲ್ಲ ಮೀಟರ್ ನೀವು ಏ ರವಿ ಬಾಯ್, ಇವ ಅವಾಗ ಮಾತಾಡಕ ಗಡಬಡ್ಸತನ ಒಂದ್ ನಿಮಿಷ ಹೇಳೋದು.
ಇವತ್ತು ಎಲಿಮನಹಳ್ಳಿ ಗ್ರಾಮದಲ್ಲಿ ಸುಮಾರು ಮೂರು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೂ ಎಂಟುನೂರ ಐವತ್ತಾರು ಮನೆಗಳಿಗೆ ನಿರಂತರ ಕೊಡುವಂತ ಯೋಜನೆಗೆ ಆ, ಹೋದ ತಿಂಗಳನ ಹದಿನೇಳು ತಾರೀಕಿಗೆ ಮಾನ್ಯ ಸತೀಶ್ ಜಾರಕಿಹೊಳಿ ಚಾಲನೆ ಕೊಟ್ಟಾರೆ. ಆ ದಿಸೆಯಲ್ಲಿ ಸುಮಾರು ಹನ್ನೊಂದು ನೂರ ಹದಿನೇಳು ಕಂಬಗಳನ್ನ ಹಾಕಿ ಸುಮಾರು ಎಂಬತ್ನಾಲ್ಕು ಸಣ್ಣ ಸಣ್ಣ ಟಿಸಿಗಳು ಕೊಡುವ ಮುಖೇನ ಸುಮಾರು ಎಂಟುನೂರ ಐವತ್ತಾರು ಮನೆಗಳಿಗೆ ನಿರಂತರ ಕೊಡುವಂತ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಈಗಾಗಲೇ ಒಂದು ನೂರ ನಲವತ್ತು ಕಂಬಗಳು ನಿಲ್ಲಿಸಿ ಸುಮಾರು ಹದಿನಾಲ್ಕು ಟಿಸಿ ಹಾಕುವ ಕೆಲಸನ ಮಾಡಿದ್ವಿ. ಅದರ ಜೊತೆಗೆ ಈಗಾಗಲೇ ಯಾದಗೌಡವ್ರು ಬಂದಿರಿ, ಸ- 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 ನಮ್ಮ ಹಂಜನೆಟ್ಟಿ ಅವ್ರು ಬಂದಿರಿ, ಎಲ್ಲಾ ಕಡೆ ಸುಮಾರು ಟಿಸಿಗಳನ್ನ ಹಾಕುವ ಮುಖೇನ ಸುಮಾರು ನಿರಂತರ ಮನೆಗೆ ಕರೆಂಟ್ ಕೊಡುವಂತ ವ್ಯವಸ್ಥೆನ ಈಗಾಗಲೇ ಮಾಡಿದ್ವಿ. ಈಗಾಗಲೇ ತಮ್ಗೆ ಏನ್ ಹೇಳ್ಬೇಕಾಗಿಲ್ಲ, ಎಲ್ಲ ಕಡೆ ಮನೆ ಮನೆಗೆ ಬಂದು ಈಗಾಗಲೇ ನಾವು ತಮ್ಮ ಕ- ಸಮಸ್ಯೆಗಳು ಕೇಳಿ ಎಲ್ಲ ಕೆಲಸಗಳನ್ನ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನೊಂದ್ ಎರಡನೇ ನಿಮಿಷ ಕಾರ್ಯಕ್ರಮ ಮುಗಿಸಿದ್ರಿ. ಪಾಪ ತಾವು ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿದ್ದೀರಿ. ಅದಕ್ಕೆ ನಾನು ಹೇಳಿ ಈ ತರ ಅಪಪ್ರಚಾರ ಮಾಡಿ ಓಟ್ ಕೇಳ್ತಾರೋ, ದಯಮಾಡಿ ತಾವು ನಂಬ್ಬ್ಯಾಡ್ರಿ. ಈಗ ಅವರೆಲ್ಲ ಹೇಳ್ತಾರಲ್ಲ, ಜಾರಕಿಹೊಳಿ ಅವರು ಲಿಂಗಾಯತ್ ವಿರೋಧಿ ಅತ್ತಾರು, ಅವ್ರಕ್ಕಿಂತ ಜಾಸ್ತಿ ಲಿಂಗಾಯತ್ ಸಮಾಜ ನಮ್ ಜೊತೆ ಐತಿ. ಲಿಂಗಾಯತ್ ವೀರು ನಮ್ ಕಡೆ ಜಾಸ್ತಿ ಅದಾರ. ಬೇಕಾದ್ರೆ ಲೆಕ್ಕ ತೋರ್ತಂದ್ರ ತೋರ್ತು ನಾವು. ಅವ್ರಕ್ಕಿಂತ ಜಾಸ್ತಿ ನಮ್ಗೆ ಎಲ್ಲಾ ಸಮಾಜದ ಬೆಂಬಲ ಇದೆ. ಇವತ್ತೆಲ್ಲಾ ಸಮಾಜ ಬೆಂಬಲ ಐತೆ ಅಂತ ಹೇಳಿ ಮಾಡಿದ್ವಿ. ದಯಮಾಡಿ ಇದಕ್ಕೆ ಅವಕಾಶ ಕೊಡ್ಬ್ಯಾಡ್ರಿ. ತಾವು ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಯಲ್ಲಿ ತಾವು ಹೆಚ್ಚಿನ ಪ್ರಮಾಣದಲ್ಲಿ ಏನ್ ನಾವೆಲ್ಲ ಈಗ ಬುಧವಾರ ಎಲ್ಲ ಕ್ಯಾಂಡಿಡೇಟ್ ಫೈನಲ್ ಮಾಡಿ ಶುಕ್ರವಾರ ನಾಮಿನೇಷನ್ ಮಾಡುವಾಗ ಮಾಡ್ತೀವಿ. ನಾವೆಲ್ಲರೂ ಕೂಡಿ ಚೆನ್ನಾಗಿ ಕೆಲಸ ಮಾಡ್ಕೋಣ. ಯಾರಿಗ್ ತ್ರಾಸ್ ಕೊಡಬೇಡ, ಯಾರಿಗ್ ಕಾಟ ಕೊಡಬೇಡ. ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಎಷ್ಟು ಪಿ ಕೆ ಪಿ ಸೊಸೈಟಿ ಅಲ್ಲ, ನಿಮಗೆ ಒಂದು ಪತ್ತಕ್ಕೂ ಅಡಚಣೆ ಆಗದಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಇಲ್ಲೇ ವೇದಿಕೆ ಮೂಲಕ ನಾನು ಭರವಸೆ ಕೊಟ್ಟು ಹೋಗ್ತೀನಿ. ಯಾರು ತಲೆಯಾಗ ಅಂಜಿಕೆ ಟೆನ್ಷನ್ ಇದ್ರೆ ಎಲ್ಲ ತೆಗೆದು ಹೋಗಿ ನೀವು ಇವತ್ತು ಇಲ್ಲಿ ಏನು ಸಾವಿರ ಜನ, ಎರಡ್ ಮೂರ್ ಸಾವಿರ ಜನ ಕೂಡಿದ್ರಿ, ನೀವು ಈ ಭಾಷಣನ ವಿಚಾರನ ಮೂವತ್ ಸಾವಿರ ಜನ ಕಲ್ಸುವಂತ ಕೆಲಸ ನೀವು ಮಾಡ್ಬೇಕು ಎಲ್ಲಾರು ಅವಾಗ ಅವಾಗ ನಾವು ಸಕ್ಸಸ್ ಆಗ್ತದೆ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ತಾವೆಲ್ಲರೂ ಈ ಊರಲ್ಲಿ ಎಲ್ಲಿ ಕರೆದು ಇಷ್ಟು ನಮ್ಗೆ ಗೌರವ ಕೊಟ್ಟು ಸತ್ಕಾರ ಮಾಡಿ ನೀವೆಲ್ಲ ನಮ್ಗೆ ಇಷ್ಟೊಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಿ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ಮಾ- ನನ್ನ ನಮಸ್ಕಾರ. ಹೇಳಿ ನಾನು ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.